ಈ ವಿಡಿಯೋದಲ್ಲಿ ನೋಟ್ ಪ್ಯಾಡಲ್ಲಿ ಬರ್ತಕ್ಕಂತಹ ಶಾರ್ಟ್ಕಟ್ಸ್ನ ಒಂದಾದ ಮೇಲೆ ಒಂದಾದ್ರಂತೆ ತಿಳ್ಕೊಳ್ತಾ ಹೋಗೋಣ. ನೋಟ್ ಪ್ಯಾಡ್ನ ಓಪನ್ ಮಾಡಬೇಕಂತ ಹೇಳಿದ್ರೆ ಇಲ್ಲಿ ಸರ್ಚ್ ಕಮಾಂಡ್ಗೆ ಹೋಗ್ಬಿಟ್ಟು ನೋಟ್ ಪ್ಯಾಡ್ ಅಂತ ಟೈಪ್ ಮಾಡಬೇಕಾಗುತ್ತೆ. ಹಾಗಾದರೆ ನೋಟ್ ಪ್ಯಾಡ್ ಅಂತ ಟೈಪ್ ಮಾಡಿದ ನಂತರ ಎಂಟರ್ ಕೀ ಪ್ರೆಸ್ ಮಾಡೋಣ. ಈಗ ಓಪನ್ ಆಗಿರ್ತಕ್ಕಂಥ ವಿಂಡೋ ನೋಟ್ ಪ್ಯಾಡ್. ಈ ನೋಟ್ ಪ್ಯಾಡ್ನ ಮ್ಯಾಕ್ಸಿಮೈಸ್ ಮಾಡಲಿಕ್ಕೋಸ್ಕರ ಇದು ಟೈಟಲ್ ಬಾರ್. ಟೈಟಲ್ ಬಾರ್ ಮೇಲೆ ಡಬಲ್ ಕ್ಲಿಕ್ ಮಾಡೋಣ. ಇಲ್ಲಿ ಕಾಣ್ತಕ್ಕಂತಹ ಎರಡನೇ ಬಾರ್ನ ನಾವು ಮೆನು ಬಾರ್ ಅಂತ ಕರಿತೇವೆ. ಮೆನು ಬಾರಲ್ಲಿ ಮೊದಲನೇದು ಫೈಲ್ ಮೆನು, ಎಡಿಟ್ ಮೆನು, ಕೊನೆಯದು ವ್ಯೂ ಮೆನು. ಮೊದಲನೇದಾಗಿ ಫೈಲ್ ಮೆನುನಲ್ಲಿ ಬರ್ತಕ್ಕಂತಹ ಸಬ್ ಮೆನುಸು ಮತ್ತು ಅದರದ್ದು ಶಾರ್ಟ್ಕಟ್ಸ್ನ ಒಂದಾದ ಮೇಲೆ ಒಂದಾದಂತೆ ನೋಡ್ತಾ ಹೋಗೋಣ. ನ್ಯೂ ಟ್ಯಾಬ್ಗೋಸ್ಕರ ನಾವು ಕಂಟ್ರೋಲ್ ಎನ್ನ ಪ್ರೆಸ್ ಮಾಡಬೇಕಾಗುತ್ತೆ. ನ್ಯೂ ವಿಂಡೋಗೋಸ್ಕರ ಕಂಟ್ರೋಲ್ ಶಿಫ್ಟ್ ಮತ್ತು ಎನ್. ಫೈಲ್ನ ಓಪನ್ ಮಾಡಬೇಕಂತ ಹೇಳಿದ್ರೆ ಕಂಟ್ರೋಲ್ ಓ. ಫೈಲ್ನ ಸೇವ್ ಮಾಡಬೇಕಂತ ಹೇಳಿದ್ರೆ ಕಂಟ್ರೋಲ್ ಎಸ್. ಫೈಲ್ನ ಸೇವ್ ಆ್ಯಸ್ ಮಾಡಬೇಕಂತ ಹೇಳಿದ್ರೆ ಕಂಟ್ರೋಲ್ ಶಿಫ್ಟ್ ಮತ್ತು ಎಸ್. ಎಲ್ಲ ಫೈಲ್ನ ಒಟ್ಟಿಗೆ ಸೇವ್ ಮಾಡಬೇಕಂತಂದರೆ ಸೇವ್ ಆಲ್. ಆ ಉದ್ದೇಶಕ್ಕೋಸ್ಕರ ಕಂಟ್ರೋಲ್ ಆಲ್ಟ್ ಎಸ್ನ ಯೂಸ್ ಮಾಡಬೇಕಾಗತ್ತೆ. ಫೈಲ್ನ ಪ್ರಿಂಟ್ ಮಾಡಬೇಕಂತ ಹೇಳಿದ್ರೆ ಕಂಟ್ರೋಲ್ ಪಿ. ಟ್ಯಾಬ್ನ ಕ್ಲೋಸ್ ಮಾಡಬೇಕಂತ ಹೇಳಿದ್ರೆ ಕಂಟ್ರೋಲ್ ಡಬ್ಲ್ಯೂ. ಕ್ಲೋಸ್ ವಿಂಡೋಸ್ಗೋಸ್ಕರ ಕಂಟ್ರೋಲ್ ಶಿಫ್ಟ್ ಮತ್ತು ಡಬ್ಲ್ಯೂನ ಪ್ರೆಸ್ ಮಾಡಬೇಕಾಗತ್ತೆ. ಇದಾದ ನಂತರ ಫೈಲ್ ಮೆನು ಆದ ನಂತರ ಎಡಿಟ್ ಮೆನುನಲ್ಲಿ ಬರ್ತಕ್ಕಂತಹ ಸಬ್ ಮೆನುಸು ಮತ್ತು ಶಾರ್ಟ್ಕಟ್ಸ್ನ ನೋಡ್ತಾ ಹೋಗೋಣ. ಎಡಿಟ್ ಮೆನುನಲ್ಲಿ ಮೊದಲನೇದು ಅಂಡು. ಅಂಡು ಮಾಡಲಿಕ್ಕೋಸ್ಕರ ಕಂಟ್ರೋಲ್ ಝೆಡ್, ಕಟ್ ಮಾಡಲಿಕ್ಕೋಸ್ಕರ ಕಂಟ್ರೋಲ್ ಎಕ್ಸ್, ಕಾಪಿ ಮಾಡಲಿಕ್ಕೆ ಕಂಟ್ರೋಲ್ ಸಿ, ಪೇಸ್ಟ್ ಮಾಡಲಿಕ್ಕೋಸ್ಕರ ಕಂಟ್ರೋಲ್ ವಿ, ಡಿಲೀಟ್ ಮಾಡಲಿಕ್ಕೋಸ್ಕರ ಡೆಲ್, ಫೈಂಡ್ ಮಾಡಲಿಕ್ಕೋಸ್ಕರ ಕಂಟ್ರೋಲ್ ಎಫ್, ಫೈಂಡ್ ನೆಕ್ಸ್ಟ್ಗೋಸ್ಕರ ಎಫ್ ತ್ರೀ, ಫೈಂಡ್ ಪ್ರೀವಿಯಸ್ಗೋಸ್ಕರ ಶಿಫ್ಟ್ ಎಫ್ ತ್ರೀ, ರೀಪ್ಲೇಸ್ಗೋಸ್ಕರ ಕಂಟ್ರೋಲ್ ಹೆಚ್, ಗೋ ಟುಗೋಸ್ಕರ ಕಂಟ್ರೋಲ್ ಜಿ, ಸೆಲೆಕ್ಟ್ ಆಲ್ಗೋಸ್ಕರ ಕಂಟ್ರೋಲ್ ಎ, ಟೈಮ್ ಮತ್ತು ಡೇಟ್ಗೋಸ್ಕರ ಎಫ್ ಫೈವ್. ಇದಾದ ನಂತರ ವ್ಯೂ ಮೆನುನಲ್ಲಿ ಬರ್ತಕ್ಕಂತಹ ಮೆನುಸು ಮತ್ತು ಶಾರ್ಟ್ಕಟ್ಸ್ನ ನೋಡ್ತಾ ಹೋಗೋಣ. ವ್ಯೂ ಮೆನು ವ್ಯೂ ಮೆನುನಲ್ಲಿ ಝೂಮ್ ಝೂಮ್ ಇನ್ ಮಾಡಲಿಕ್ಕೋಸ್ಕರ ಕಂಟ್ರೋಲ್ ಪ್ಲಸ್, ಝೂಮ್ ಔಟ್ಗೋಸ್ಕರ ಕಂಟ್ರೋಲ್ ಮೈನಸ್, ರೀಸ್ಟೋರ್ ಡಿಫಾಲ್ಟ್ ಝೂಮ್ಗೋಸ್ಕರ ಕಂಟ್ರೋಲ್ ಝೀರೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.